ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ಆರ್ಯ. ಇದು ಒಂದು ಕನ್ನಡ ವಿಡಿಯೋನ ಫಸ್ಟ್ ಟ್ರೈ ಮಾಡ್ತಾ ಇದ್ದೆವು. ನನ್ನ ಮಗಳ ಹೆಸರಲ್ಲಿ ನಾವು ಸ್ಟಾರ್ಟ್ ಮಾಡಿದ ಒಂದು ಚಾನಲ್ ಇದು, chukku's vlogs. ಇದರಲ್ಲಿ ನಾ ಕನ್ನಡ ಫಸ್ಟ್ ಟೈಮ್ ಟ್ರೈ ಮಾಡೋದು. ನಾ ಒಂದು ಮಲಯಾಳಿ ಹುಡುಗಿ, ನನ್ನ ಹಸ್ಬೆಂಡ್ ಒಂದು ಕನ್ನಡದವರು. ಅದಕ್ಕೆ ನಾನು ಏನಾದರೂ ತಪ್ಪಾಗಿ ಮಾತಾಡ್ತೀನಿ ಅಂತ ನೀವು ನಮ್ಮನ್ನ ಕ್ಷಮಿಸ್ಬಿಡು. ನಾನು ಇದು ಕನ್ನಡ ಏನಾದರೂ ತಪ್ಪಾಗಿ ಹೇಳ್ಬೇಕು ಅಂತಲ್ಲ, ನನ್ನ ಮಾತಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಮತ್ತು ನಿಮಗೆ ಎಲ್ಲ ಒಂದು ವಿಡಿಯೋ ಚೆನ್ನಾಗಿ ತೋರಿಸ್ಬೇಕು ಅಂತ ಆಸೆಯಲ್ಲಿ ಮಾಡ್ತಾಯಿದ್ದೀವಿ. ನನ್ನ ಜೊತೆ ನನ್ನ ಮಗಳೇ ಹೆಲ್ಪ್ ಮಾಡೋದು ಚುಕ್ಕು. ಈ ಥರ ಮಾಡೋದ್ರಿಂದ ನಮಗೆ ಏನು ಪ್ರಯೋಜನ ಅಂದರೆ, ಅವ್ರದ್ದು TV ನೋಡೋದಲ್ಲ, ಮೊಬೈಲ್ ನೋಡೋದಲ್ಲ, ತುಂಬ ಟೈಮ್ ಕಡಿಮೆ ಮಾಡ್ಬೋದು. ಅವರು ನಮ್ಮ ಜೊತೆ ಎಂಗೇಜ್ ಆಗಿ ಟೈಮ್ ಹಾಗೆ ಸ್ಪೆಂಡ್ ಆಗುತ್ತೆ. ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ತೀನಿ, ನೋಡೋಣ. ಇದು ಒನಿಯನ್, ಈರುಳ್ಳಿ ಒಂದು 4 ತಗೊಂಡಿದೆ, 400 ಗ್ರಾಮ್ಸ್. ಮತ್ತು ಗ್ರೀನ್ ಚಿಲ್ಲಿ ಲಾಂಗ್ ಇದೆ ಅಂತ ಒಂದು 4 ಇಲ್ಲಾಂದರೆ 6 ಅಷ್ಟು ತಗೋಬೋದು. ಇದು ಚಕ್ಕ, ಏಲಕ್ಕಿ, ಲವಂಗ ತಗೊಂಡಿದ್ದೀವಿ. ಎಷ್ಟು ಮೆಷರ್ಮೆಂಟ್ ನಿಮಗೆ ನೋಡ್ಬೋದು ಇದರಲ್ಲಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನಾನಿದ್ರು 100 ಗ್ರಾಮ್ ಶುಂಠಿ ಮತ್ತು 50 ಗ್ರಾಮ್ ಬೆಳ್ಳುಳ್ಳಿ ಗ್ರೈಂಡ್ ಮಾಡಿರೋದು. ಮತ್ತು ಪುದೀನ ಲೀಫ್ ಅದೊಂದು ಪಿಡಿ ತಗೊಂಡಿದೆ. ಮತ್ತು ಟೊಮಾಟೊ ಒಂದು 350 to 400 gram, ಹುಳಿ ನೋಡಿಕೊಂಡು ತಗೋಬೋದು, 400 ಮ್ಯಾಕ್ಸಿಮಮ್ ಗ್ರಾಮ್ ತಗೋಬೋದು ನಮಗೆ. ಮತ್ತು ಕೊರಿಯಾಂಡರ್ ಲೀಫ್ ಇದೊಂದು ಪಿಡಿ ತಗೊಂಡಿದ್ದೀವಿ. ಮತ್ತು ಕರ್ಡ್ ಅದು ಒಂದು 200 ml ತಗೊತೀವಿ, ಅದೊಂದು ಫುಲ್ ನಾವು ಯೂಸ್ ಮಾಡ್ತೀವಿ. ಇದು ಕಾಶ್ಮೀರಿ ಚಿಲ್ಲಿ ಪೌಡ್ರ್, ಅದು ನಾವು ಕಲರ್ಗೋಸ್ಕರ ಯೂಸ್ ಮಾಡೋದು. ಅದು 1ರಿಂದ 2 ಟೇಬಲ್ ಸ್ಪೂನ್ ತನಕ ಯೂಸ್ ಮಾಡ್ಬೋದು. ಕಲರ್ ಜಾಸ್ತಿ ಬೇಕಂದರೆ ಎರಡೇ ಮಾಡ್ಬೋದು, ನಾನು ಎರಡೇ ಯೂಸ್ ಮಾಡೋದು. ಮತ್ತು ಸಾಲ್ಟ್, ಇದು ನಾನು 3 ಟೇಬಲ್ ಸ್ಪೂನ್ ತಗೊಂಡಿದ್ದೀವಿ. ಹೆಂಗೆ ಯೂಸ್ ಮಾಡ್ತೀವಿ ಅಂತ ಮುಂಚೆ ಮುಂಚೆ ನಾನು ತೋರಿಸ್ತೀನಿ. ಮತ್ತು ಆಯಿಲ್, ವೆಜಿಟೇಬಲ್ ಆಯಿಲೇ ತಗೊಂಡಿರೋದು, ಅದು 200 ml ಬೇಕಾಗಿ ಬರುತ್ತೆ. ಇನ್ನೊಂದು ಗೀ, ಅದು ಆಪ್ಷನಲ್ ಆಗಿ ಯೂಸ್ ಮಾಡೋದು, ಬೇಕಾಗಿಲ್ಲ ಅಂದರೆ ಯೂಸ್ ಮಾಡಬೇಡ, ಬಟ್ ನಾವು ಫ್ಲೇವರ್ಗೋಸ್ಕರ ಯೂಸ್ ಮಾಡ್ತೀವಿ ನಾನು. ಮತ್ತು ಇದು ಬಸ್ಮತಿ ರೈಸ್ ಚೆನ್ನಾಗಿ ವಾಶ್ ಮಾಡಿ ಸ್ವಲ್ಪ ನೇರ ನೀರಲ್ಲಿ ಇಟ್ಬಿಡ್ತೀವಿ. ಮತ್ತು ಮಟನ್ 1 kg ತಗೊಂಡಿದ್ದು ಚೆನ್ನಾಗಿ ವಾಶ್ ಮಾಡಿ ಅದನ್ನು ಡ್ರೈನ್ ಮಾಡ್ತಾಯಿದ್ದೀನಿ. ಅದಾಗಿ ಮೇಲೆ ಇದು ಬಾಯ್ಲ್ ಮಾಡಬೇಕು, ಅದು ಹೆಂಗೆ ತೋರಿಸ್ತೀನಿ. ಒಂದು ಕುಕ್ಕರಲ್ಲಿ ನಾವು 1 kg complete wash ಮಾಡಿ ಡ್ರೈನ್ ಆಗಿರೋದು ಮಟನ್ ಹಾಕಿಸ್ಬೇಕು. ಅದ್ರಿಗೆ ಜಿಂಜರ್ ಗಾರ್ಲಿಕ್ ಪೇಸ್ಟು ನಾವು ಮುಂಚೆ ಗ್ರೈಂಡ್ ಮಾಡಿಟ್ಟಿರೋದ್ರಲ್ಲಿ 1 ಟೇಬಲ್ ಸ್ಪೂನ್ ತಗೊಳ್ತಾ ಇದ್ದೀವಿ. ಮತ್ತು ಸಾಲ್ಟ್ ಯೂಸ್ ಮಾಡಬೇಕು. ಸಾಲ್ಟ್ ನಾವು ಕಂಪ್ಲೀಟ್ ತಗೊಂಡಿರೋದ್ರಿಂದ 1 ಟೀ ಸ್ಪೂನ್ ಅಷ್ಟೇ ತಗೊಳ್ಳೋದು, ಜಸ್ಟ್ ಒಂದು ಇದು ಮಟನ್ ಬಾಯ್ಲ್ ಆಗೋಕ್ಕೆ. ಅದಾಗಿ ಮೇಲೆ ಒಂದು 200 ml water ಅದ್ರ ಜೊತೆ ಆ್ಯಡ್ ಮಾಡ್ತಾ ಇದ್ವಿ. ಅದೆಲ್ಲ ಮಿಕ್ಸ್ ಮಾಡಿ ನಾವು ಕುಕ್ಕರ್ ಬೇಯಿಸೋಕೆ ಇಡೋಣ. ಈ 200 ml ಏನಕ್ಕೆ ಯೂಸ್ ಮಾಡ್ತಾ ಇದ್ದೀನಿ ನಾನು ಕರೆಕ್ಟಾಗಿ ಮತ್ತೆ ಹೇಳ್ತೀನಿ. ಬಾಯ್ಲ್ ಆಗಿದ್ದ ಒಂದು ಪಾತ್ರದಲ್ಲಿ ನಾವು 200 ml oil ಹಾಕ್ತಾಯಿದ್ದೀವಿ. ಅದು ಬಾಯ್ಲ್ ಆಗಿ ಮೇಲೆ ಅದರಲ್ಲಿ ನಾವು ಗ್ರೈಂಡ್ ಮಾಡಿರೋದು ಒನಿಯನ್ ಹಾಕಬೇಕು. ಅದಕ್ಕೆ ಮುಂಚೆ ನಾನು ಆಪ್ಷನ್ ಅಂತ ಹೇಳಿದ್ದು ಗೀ ಹಾಕ್ತಾಯಿದ್ದೀವಿ ಸ್ವಲ್ಪ, ನಿಮಗೆ ಬೇಕಾಗಿಲ್ಲ ಅಂದರೆ ಹಾಕಬೇಕಾಗಿಲ್ಲ. ಮತ್ತು ಓನಿಯನ್ ಹಾಕಿದ್ಮೇಲೆ ಮೇಯ್ನಾಗಿ ಏನು ನೋಡಬೇಕು ಅಂದರೆ ಓನಿಯನ್ ಚೆನ್ನಾಗಿ ಬೇಯಿಸಬೇಕು. ನಿಧಾನಕ್ಕೆ ಬೇಯಿಸಿ ಅಂದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದೇ ಎಲ್ಲ ಊಟ ಕರಿ ಮಾಡುವಾಗ ನಾವು ಮೇಯ್ನಾಗಿ ನೋಡಬೇಕಾಗಿರೋದು ನಿಧಾನಕ್ಕೆ ಸ್ಲೋ ಆಗಿ ಮಾಡಬೇಕು. ಅದ್ರ ಜೊತೆ ನಾವು ತಗೊಂಡಿಟ್ಟಿರೋದು ಗರಂ ಮಸಾಲ ಮಿಕ್ಸ್ ಎಲ್ಲ ಆ್ಯಡ್ ಮಾಡ್ತಾಯಿದ್ದೀವಿ. ಪಟ್ಟ ಲವಂಗ ಎಲ್ಲ ಆ್ಯಡ್ ಮಾಡಿದ್ದೀವಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಡ್ರೈ ಆಗಿ ಹೋಗಬಾರ್ದು, ಚೆನ್ನಾಗಿ ಸ್ಮೂತಾಗಿ ಬರಬೇಕು, ಒಂದು ಗೋಲ್ಡನ್ ಥರ ಬರಬೇಕು. ಅದು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು ಇನ್ ಬಿಟ್ವೀನ್. ನೀವು ನೋಡ್ಬೋದು, ನನ್ನ ಮಗಳೇ ಎಲ್ಲದಕ್ಕೆ ನನಗೆ ಹೆಲ್ಪ್ ಮಾಡೋದು. ಅದರಲ್ಲಿ ನಾನು ಗ್ರೀನ್ ಚಿಲ್ಲಿ ಹಾಕ್ತಾಯಿದ್ದೀವಿ. ನಾನು 4 ತಗೊಂಡಿದ್ದು 4 ಹಾಕಿದ್ದೀವಿ. ಇದಾಗಿದ್ಮೇಲೆ ನಾವು ಸೇಮ್ ಟೈಮಲ್ಲಿ ವಾಟರ್ ಬಾಯ್ಲ್ ಮಾಡೋಕ್ಕೆ ಇಡೋಣ. ಒಂದು 3 ಲೀಟ್ರ್ ವಾಟರ್ ಬಾಯ್ಲ್ ಮಾಡೋಕ್ಕೆ ರೈಸ್ ಬೇಯಿಸೋಕ್ಕೆ ನಾನು ಇಟ್ಟಿದ್ದೆ. ಅದಾಗಿ ಮೇಲೆ ಮತ್ತು ಇಂಗ್ರೀಡಿಯೆಂಟ್ಸ್ ಎಲ್ಲ ನಾವು ಟೈಮೆಲ್ಲ ತುಂಬ ನೋಡಬೇಕಾಗಿಲ್ಲ. ನೀವು ನೋಡ್ಬೋದು ನೀನು ಹೆಂಗೆ ಆಗಿದೆ ಅಂತ, ಚೆನ್ನಾಗಿ ಸ್ಮ್ಯಾಶ್ ಆಗಿ ಬಂದಿದೆ. ಅದ್ರ ಜೊತೆ ನಾನು ಮಿಂಟ್ ಲೀಫ್, ಕೊತ್ತಂಬರಿ ಪುದೀನ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ನಾನು ಮುಂಚೆ ಹೇಳಿದ 2 table spoon Kashmiri chilli powder ಹಾಕ್ತೀವಿ. ಚೆನ್ನಾಗಿ ಆಮೇಲೆ ಮಿಕ್ಸ್ ಮಾಡಬೇಕು, ಅಂದರೆ ಅದ್ರದ್ದು ಹಸಿ ಟೇಸ್ಟ್ ಎಲ್ಲ ಹೋಗಬೇಕು. ಅದಾಗಿ ಮೇಲೆ ನಾನು ginger garlic paste complete add ಮಾಡ್ತಾಯಿದ್ದೀವಿ. ಮತ್ತು ಅದೆಲ್ಲ ಮತ್ತೆ ಮಿಕ್ಸ್ ಮಾಡಬೇಕು. ಅದ್ರದ್ದು ಒಂದು ರಾ ಟೇಸ್ಟ್ ಬರಬಾರ್ದು. ಮತ್ತು ಬ್ಯಾಲೆನ್ಸ್ ಇದ್ದ ಫುಲ್ ಸಾಲ್ಟ್ ಆ್ಯಡ್ ಮಾಡಿದ್ದೀವಿ, ಮಿಕ್ಸ್ ಮಾಡ್ತಾಯಿದ್ದೀವಿ. ಅದ್ರ ಜೊತೆ 200 ml curd add ಮಾಡ್ತಾಯಿದ್ದೀನಿ, ಅದು ಮಿಕ್ಸ್ ಮಾಡಬೇಕು. ಅದಾಗಿ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ನೀರು ಹಾಕಬೇಕು, ಅದನ್ನು ತೋರಿಸ್ತೀನಿ. ಇದ್ರಾಗಿ ಮೇಲೆ ನಾವು ಆ್ಯಡ್ ಮಾಡೋದು ಟೊಮಾಟೊ. ಅದು 400 ಗ್ರಾಮ್ನ ತಗೊಂಡಿದ್ದೀವಿ. ಅಷ್ಟು ಹುಳಿ ಇರಲಿಲ್ಲ, ಅದಕ್ಕೆ ನಾವು 400 ತಗೊಂಡಿದ್ದೀವಿ. ನೀವು ನೋಡ್ಬೋದು, ಅವಳ ಹೆಲ್ಪ್ ಮಾಡೋ ಟೈಮೆಲ್ಲ ಕೈಯಲ್ಲಿ ಬಿದ್ದೋಗಿದೆ, ಸ್ವಲ್ಪ ಟೆನ್ಷನ್ ಆಗಿದೆ. ಬಟ್ ಪರವಾಗಿಲ್ಲ, ಮಕ್ಕಳಂಗೆ ನಾವು ಅವರೇ ಬಟ್ ಹೆಲ್ಪ್ ಮಾಡಬೇಕು, ಸಪೋರ್ಟ್ ಮಾಡಬೇಕು. ಅದೆಲ್ಲ ಮಿಕ್ಸ್ ಮಾಡಿ ಬಾಯ್ಲ್ ಆಗೋಕ್ಕೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಡೋಣ. ಅದಕ್ಕೆ ನೀರು ನಾನು ಚೆನ್ನಾಗಿ ಕುದಿದು ಬಂದಿದೆ. ಅದರಲ್ಲಿ ನಾವು 1.5 ಟೇಬಲ್ ಸ್ಪೂನ್ ಸಾಲ್ಟ್ ಹಾಕಿದ್ದೀವಿ. ಇದೇನೆಂದರೆ ನಾನು ಮಟನ್ ಬಾಯ್ಲ್ ಆಗಿದೆ, ಅದರಲ್ಲಿ ವಾಟರ್ ಇತ್ತಿರೋದು ಡ್ರೈನ್ ಮಾಡಿ ತಗೊಂಡಿರೋದು, ಅದೊಂದು 200 ml ಇದೆ. ಮತ್ತು ಮಟನ್ ಕಂಪ್ಲೀಟ್ ಇದರಲ್ಲಿ ಮಸಾಲೆದಲ್ಲಿ ಆ್ಯಡ್ ಮಾಡ್ತಾ ಇದ್ದೀವಿ. ಆ 400 ml stock ಏನಕ್ಕೆ ನಾನು ತೋರಿಸ್ತಾ ಇದ್ದೀನಿ ಅಂದರೆ, ನಾವು ಈ ಮಟನ್ ಬಿರಿಯಾನಿಯಲ್ಲಿ ಟೋಟಲ್ ಆಗಿ ಒಂದು 800 to 900 ml ನೀರು ಯೂಸ್ ಮಾಡ್ತಾ ಇದ್ದೀವಿ. ಅದು ಕರೆಕ್ಟ್ ಮೆಷರ್ಮೆಂಟ್ ಬೇಕಾಗೋದಕ್ಕೆ ನಾನು ಆ ಮಟನಿಂದ ಫುಲ್ ಸ್ಟಾಕ್ ತಗೊಂಡು 400 ml ಇತ್ತು. ಅದಾಗಿ ಮೇಲೆ 400 ml hot water add ಮಾಡಿ ಮಿಕ್ಸ್ ಮಾಡ್ತಾ ಇದ್ದೀವಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಬಾಯ್ಲ್ ಮಾಡೋಕ್ಕೆ ಕ್ಲೋಸ್ ಮಾಡಿ ಇಡಬೇಕು. ಬಾಯ್ಲ್ ಆಗಿರೋ ನೀರಿಗೆ ನಾವು 1 kg rice ನೆನೆಸಿಟ್ಟದು ಡ್ರೈನ್ ಮಾಡಿ ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡಿದ್ಮೇಲೆ ತುಂಬ ಬಾಯ್ಲ್ ಹಾಕಿ ಬಿಡಬಾರ್ದು, ಒಂದು ಹಾಫ್ ಬಾಯ್ಲ್ ಸಾಕು. ತುಂಬ ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು. ಇದು ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ, ನಿಮ್ಗೆ ಕಾಣಿಸ್ಬೋದು. ಅದು ಆಯಿಲ್ ಎಲ್ಲ ಸೈಡಲ್ಲಿ ಬಂದುಬಿಟ್ಟಿದೆ, ಹಾಗೆ ಬರಬೇಕು. ಆವಾಗ ನಮಗೆ ಟೇಸ್ಟ್ ನೋಡ್ಬೋದು. ಸ್ವಲ್ಪ ಒಳಗಡೆ ತಗೊಂಡ್ಬಿಟ್ಟು ಉಪ್ಪು ಹುಳಿ ಎಲ್ಲ ಚೆನ್ನಾಗಿ ಕರೆಕ್ಟಾಗಿದೆ ಅಂತ ನೋಡಬೇಕು. ಅದು ಕರೆಕ್ಟಾಗಿ ಆ್ಯಕ್ಚುಲಿ ಇರಬೇಕು. ಮತ್ತು ನಾನು ಅದು ರೈಸ್ ಬಾಯ್ಲ್ ಆಗಿರೋ ರೈಸ್ ನಾನು ಡ್ರೈನ್ ಮಾಡಿದ್ದೀವಿ, ಬಟ್ ನಾನು ನಿಮಗೆ ತೋರಿಸಿಲ್ಲ. ಆ ಡ್ರೈನ್ ಮಾಡಿರೋ ನೀರನ್ನ ಸ್ವಲ್ಪ ಎತ್ತಿಟ್ಟರೆ, ಯಾಕೆಂದರೆ ನಮಗೆ ಮತ್ತೆ ಸ್ವಲ್ಪ ನೀರು ಬೇಕಾ ಅಂದರೆ ಅದು ಯೂಸ್ ಮಾಡ್ಬೋದು. ಆವಾಗ ನಾವು ಸಾಲ್ಟು ನೋಡಬೇಕು. ರೈಸ್ದು ಸಾಲ್ಟ್ ನೋಡುವಾಗ ಅದರಲ್ಲಿ ಟೇಸ್ಟ್ ಮಾಡುವಾಗ ಸಾಲ್ಟ್ ಸ್ವಲ್ಪ ಜಾಸ್ತಿ ಇರೋ ಥರ ಫೀಲ್ ಆಗಬೇಕು. ಹಂಗೆ ಇರುವಾಗ ಅದು ರೈಸ್ ಸಾಲ್ಟ್ ಕರೆಕ್ಟಾಗಿ ಬರುತ್ತೆ. ರೈಸ್ದು ಸಾಲ್ಟು, ಮಸಾಲದ ಸಾಲ್ಟು ಕರೆಕ್ಟಾಗಿ ಬಂದಿದೆ. ಮತ್ತು ನಾವು ಸಾಲ್ಟ್ ಆಡಬೇಕಾಗಿ ಬರಲ್ಲ, ಬಿರಿಯಾನಿಗೆ ಕರೆಕ್ಟ್ ಟೇಸ್ಟ್ ಬರುತ್ತೆ. ಇದೆಲ್ಲ ಆಗಿಮೇಲೆ ರೈಸ್ ನಿಮಗೆ ನೋಡ್ಬೋದು, ಅದರಲ್ಲಿ ಹಾಫ್ ಬಾಯ್ಲ್ ಅಷ್ಟೇ ಆಗಿರೋದು. ಮಿಕ್ಸ್ ಮಾಡಿದ ಮೇಲೆ ಮೇನ್ ಹೇಗೆ ಮಾಡಬೇಕು ಅಂದರೆ ನಾವು ತುಂಬ ಮಿಕ್ಸ್ ಮಾಡೋಕ್ಕೆ ಹೋಗಬಾರದು, ರೈಸೆಲ್ಲ ಬ್ರೇಕ್ ಆಗಿಬಿಡುತ್ತೆ. ಅದಕ್ಕೆ ತುಂಬ ಮಿಕ್ಸ್ ಮಾಡಬಾರ್ದು, ಸ್ವಲ್ಪ ಒಂದು ಇದು ಮಾಡಬೇಕು. ಅದಾಗಿ ಮೇಲೆ ಇದು ನಾವು ದಮ್ ಇಡಬೇಕು. ದಮ್ ಅಂದರೆ ಸ್ಟೌವಲ್ಲಿ ಒಂದು 2 ಮಿನಿಟ್ ಫುಲ್ ಫ್ಲೇಮಲ್ಲಿ, ಅದಾಗಿ ಮೇಲೆ 20 ಮಿನಿಟ್ ಲೋ ಫ್ಲೇಮಲ್ಲಿ ಇಡಬಹುದು. ಓವನಲ್ಲಿ ಅಂದರೆ 50 ಮಿನಿಟ್ಸ್ ಇಟ್ಟಿದೆ ಸಾಕು. ನಿಮಗೆ ಇವು ಓಪನ್ ಮಾಡಿ ನೋಡ್ಬೋದು, ರೈಸ್ ಎಲ್ಲ ಚೆನ್ನಾಗಿ ಬೆಂದಿದೆ, ರೈಸ್ ಜ್ಯೂಸಿಯಾಗಿ ಮಟನ್ ಎಲ್ಲ ಆಗಿದೆ. ಇದೇ ನಮ್ಮದು ಫೈನಲ್ ಲುಕ್. ನೀವು ನೋಡ್ಬೋದು ರೈಸ್ದು ಮತ್ತು ಕಲರೆಲ್ಲ ನೋಡ್ಬೋದು. ನಾನು ಬೇರೆ ಏನೂ ಆ್ಯಡ್ ಮಾಡಿಲ್ಲ, ಅದು ಕಾಶ್ಮೀರಿ ಚಿಲ್ಲಿ ಅಷ್ಟೇ. ಬಟ್ ಚೆನ್ನಾಗಿ ಕಲರ್ ಎಲ್ಲ ಕಡೆ ಮಿಕ್ಸ್ ಆಗಿದೆ. ಸೊ ಒಂದು ಸಲ ಆದರೂ ನೀವು ಟ್ರೈ ಮಾಡಿ ನೋಡಬೇಕು. ನನಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡಬೇಕು. Thanks for watching.